ಯಲಹಂಕ ಕ್ಷೇತ್ರದ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಘಟಿಕೋತ್ಸವ ಸಮಾರಂಭದಲ್ಲಿ ಶೇಷಾದ್ರಿಪುರಂ ಸಮೂಹ ಶಿಕ್ಷಣ ಸಂಸ್ಥೆಗಳಲ್ಲಿ ವಿವಿಧ ವಿಷಯಗಳಲ್ಲಿ ಪದವಿಗಳನ್ನು ಪಡೆದ 2300 ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಯಿತು. ಅತ್ಯುನ್ನತ ರ್ಯಾಂಕ್ ಗಳಿಸಿದ 17 ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ಹಾಗೂ ಪಿಎಚ್ಡಿ ಪದವಿ ಪಡೆದ 15 ಮಂದಿಯನ್ನ ಇದೇ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಸನ್ಮಾನ್ಯ ಪ್ರೊಫೆಸರ್ ಸಿಎಂ ತ್ಯಾಗರಾಜ್ ರವರು ಮಾತನಾಡಿ, ದೇಶದಲ್ಲಿ ಇಂದು ಮನುಕುಲ ಹಣದ ಹಿಂದೆ ಬಿದ್ದಿದ್ದು, ಕೇವಲ ಹಣದ ಬಗ್ಗೆ ಚಿಂತಿಸದೆ ಮನುಕುಲದ ಬಗ್ಗೆ ಚಿಂತಿಸುವ ವಿದ್ಯಾರ್ಥಿಗಳನ್ನು ತಯಾರು ಮಾಡಬೇಕಾದ ಮಹತ್ತರ ಜವಾಬ್ದಾರಿ ಶಿಕ್ಷಕರ ಮೇಲಿದೆ ಎಂದು ಅಭಿಪ್ರಾಯಪಟ್ಟರು. ಶಿಕ್ಷಣ ತಜ್ಞ ಸನ್ಮಾನ್ಯ ಡಾಕ್ಟರ್ ಓಡೇಪಿ ಕೃಷ್ಣರವರು ಮಾತನಾಡಿ, ಸಂಸ್ಥೆಯು ಹಿಂದಿನಿಂದಲೂ ಸಂಸ್ಕಾರ ಮತ್ತು ಮೌಲ್ಯಯುತ ಶಿಕ್ಷಣಕ್ಕೆ ಆದ್ಯತೆ ನೀಡುತ್ತಾ ಬಂದಿದೆ. ಇಲ್ಲಿಂದ ಹೊರನಡೆದ ವಿದ್ಯಾರ್ಥಿಗಳು ಸಮಾಜದಲ್ಲಿ ಅತ್ಯುನ್ನತ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ತಿಳಿಸಿದರು. ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಉಪಾಧ್ಯಕ್ಷರಾದ ಶ್ರೀ ಟಿಎಸ್ ಹೆಂಜಾರಪ್ಪರವರು, ಸಹ ಕಾರ್ಯದರ್ಶಿ ಶ್ರೀ ಎಂಎಸ್ ನಟರಾಜ್ರವರು, ಜಂಟಿ ಕಾರ್ಯದರ್ಶಿ ಶ್ರೀ ಎಸ್ ಶೇಷನಾರಾಯಣರವರು, ಖಜಾಂಚಿ ಶ್ರೀ ಬಿಎಂ ಪಾರ್ಥಸಾರಥಿರವರು, ಆಡಳಿತ ಸಲಹಾ ಮಂಡಳಿಯ ಪದಾಧಿಕಾರಿಗಳಾದ ಡಬ್ಲ್ಯೂಡಿ ವಿಜಯ್ ಕುಮಾರ್, ಡಬ್ಲ್ಯೂಡಿ ಅಶೋಕ್, ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ಎನ್ ವೆಂಕಟೇಶ್ ರವರು ಮತ್ತು ಶಿಕ್ಷಕರುಗಳು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮಾಡ್ಕೊಂಡಿದ್ದೀರಾ. All your degrees today in your hand is only because of the sacrifice. It is only because of the dedication of the pre-independence leaders who have made this institution become a reality today, which has given you a shape to take a travel of life. My dear young friends, there's a beautiful story. I want to tell you two, three stories today. Your journey started from the pattings of Big Daddy to modern Big Daddy ice cream. Whether your support from Big Daddy to Big Daddy ice cream is something meaningful or not, that's what you have to think on this big day, a beautiful day. On this day, you have your degree certificate on your hand. I was so touched with the faculty members here involving in research and becoming leaders to youngsters, telling them that we are studying still. ಅತ್ಯಂತ ಸಂತೋಷದ ವಿಷಯ ಇವತ್ತು ನನಗೆ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ದೊಡ್ಡ ವಿಷಯ ಖುಷಿ ಕೊಟ್ಟಿದ್ದು, ಬಹಳ ದೊಡ್ಡ ಪ್ರಮಾಣದ ಸಂಶೋಧನೆಗಳನ್ನು ಪ್ರಾಧ್ಯಾಪಕರು ಮಾಡ್ತಾ ಇರ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಆದರ್ಶ ಆಗಿರ್ತಕ್ಕಂಥದ್ದು, ನಿಮ್ಮ ಹತ್ರ ಶಕ್ತಿ ಇದ್ರೆ ನಮಗೆ ರಿಸರ್ಚ್ ಮಾಡಿ ಅಂತಕ್ಕಂಥ ಒಂದು ಮೆಸೇಜ್ ಕೊಡ್ತಾ ಇದ್ದೀರಲ್ಲ, ಅದು ಬಹಳ ದೊಡ್ಡ ಮೆಸೇಜ್.
ವಾಟ್ಸಪ್ನ ಮೆಸೇಜ್ಗಳ ಕಾಲದಲ್ಲಿ a real message, message from the heart, message from the mind is a massive thing. Let your research continue. Let the search continue on new things, problems which are haunting mankind. That's why let our degrees, PhD degrees, will not remain at this point, but let us elevate ourselves to next heights. That's what my prayer too. Dearest friends,
ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಗಳ 94 ವರ್ಷಗಳ ಪ್ರಯಾಣ ಅತ್ಯಂತ ಸಂತೋಷ ಕೊಡತಕ್ಕಂಥ ವಿಷಯ. ವಿದ್ಯಾರ್ಥಿಗಳ ಶ್ರೇಯೋಭಿಲಾಷೆಗೆ ಮತ್ತು ವಿದ್ಯೆಗಾಗಿ, ಜ್ಞಾನಕ್ಕಾಗಿ ಅವ್ರು ಮಾಡಿರ್ತಕ್ಕಂಥ ಅಹರ್ನಿಶಿ ಪ್ರಯತ್ನಗಳು ಸಮಾಜಕ್ಕೆ ದೊಡ್ಡ ಪ್ರಮಾಣದಲ್ಲಿ ಕೊಡುಗೆ ನೀಡಿವೆ. ಇವತ್ತಿನ ಯುವಕರು ಸದೃಢಶಾಲಿಯಾಗಿ ನಡೆಯೋದ್ರಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಶಿಕ್ಷಣದ ಪರಿಕ್ರಮ ನಾವು ಅಭಿನಂದಿಸ್ತೇವೆ. ಅವರ ಈ ಪರಿಕ್ರಮ, ಶಿಕ್ಷಣದಲ್ಲಿ ಆಗತಕ್ಕಂಥ ಪರಿಕ್ರಮಗಳು ಇನ್ನೂ ಹೆಚ್ಚು ಸಾಗಲಿ, ರಾಜ್ಯಾದ್ಯಂತ ವಿಸ್ತರಿಸಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡ್ತಾ, ಎಲ್ಲ ಸ್ಥಾಪಕರಿಂದ ಹಿಡಿದು ಇಲ್ಲಿಯವರೆಗೆ ಮುನ್ನಡೆಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಶುಭಾಶಯಗಳು ಕೋರ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಇದು ಹೊಸ ಎತ್ತರಗಳನ್ನ ಪಡೆಯಲಿ, ಮನುಕುಲದ ಸೇವೆಯಲ್ಲಿ ಸಾಗಲಿ, ಎಲ್ಲ ಆಶೋತ್ತರಗಳು ಈಡೇರಲಿ. ಏನು ಸ್ಥಾಪಿಸಿದಾಗ ಒಂದು ಅವ್ರ ಮನಸ್ಸಿನಲ್ಲಿ ಸಿದ್ಧಿಯಾಗಿತ್ತು, ಮನುಕುಲಕ್ಕೆ ಒಳ್ಳೆಯದಾಗಬೇಕು, ಮನುಕುಲದ ವಿದ್ಯಾರ್ಥಿಗಳು ಚೆನ್ನಾಗಾಗಬೇಕು ಅಂತಕ್ಕಂಥದ್ದು ಇವತ್ತು ಸಂತೋಷವಾಗಿ ನೀಡ್ತಕ್ಕಂಥ ಸಂಗತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಕ್ರೀಡೆ, ಕಲೆ, ಸಂಸ್ಕೃತಿ, ವಿದ್ಯೆ ಮತ್ತು ಉದ್ಯೋಗ ಈ ದಾರಿಯಲ್ಲಿ ಅವರು ಸಮಾಜವನ್ನು ಬೆಳೆಸ್ತಾ ಇದ್ದಾರೆ. ಕೆಲವೇ ಕೆಲವು ಕಡೆ ಮಾತ್ರ ಇಂಥದ್ದು ಆಗ್ತಾ ಇದೆ. ಬಹಳ ಕಡೆ ಬರೀ ಪ್ಲೇಸ್ಮೆಂಟ್, ಪ್ಲೇಸ್ಮೆಂಟ್, ಬರೀ ಉದ್ಯೋಗ ಮುಖ್ಯವಾಗಿ ಓಡೋ ಹಿಂದ್ಗಡೆ ಕಲೆ ಕಳ್ಕೊಂಡಿದ್ದೀವಿ, ಸಂಸ್ಕೃತಿ ಕಳ್ಕೊಂಡಿದ್ದೀವಿ, ಆಟ ಕಳ್ಕೊಂಡಿದ್ದೀವಿ. ಆದರೆ ಶೇಷಾದ್ರಿಪುರಂ ಸಂಸ್ಥೆಗಳು ಎಲ್ಲದ್ರ ಜೊತೆ ಬೆಳೀತಕ್ಕಂಥ ಸಂತೋಷಪಟ್ಟ ವಿಷಯ. ಶುಭವಾಗಲಿ ಅಂತ ಹಾರೈಸಬಲ್ಲೆ. ಸಮಾಜ ಚಟುವಟಿಕೆಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ತನ್ನ ತೊಡಗಿಸ್ಕೊಳ್ಳುತ್ತೋ ಅಲ್ಲಿ ಆರೋಗ್ಯ ಇರುತ್ತೆ, ಸ್ವಾಸ್ಥ್ಯ ಇರುತ್ತೆ. ಈ ಒಂದು ನಾಗರಿಕತೆ ಕಟ್ಟಬೇಕು ಅಂತ ಹೇಳಿದರೆ ಬರೀ ಒಂದು ಬೆಳವಣಿಗೆ ಯಾವುದೋ ಒಂದು ನ್ಯಾರೋ ಎಂಡೆಡಲ್ಲಿ ಆಗಿರಬಾರ್ದು, ಅದು ಸಮಷ್ಟಿಯಾಗಿರಬೇಕು. ಆ ಪ್ರಯತ್ನದಲ್ಲಿ ನಾನು ಅಭಿನಂದಿಸ್ತೇನೆ. ಪ್ರತಿ ತಿಂಗಳು ಅವರು faculty development program, students activities, sports activities, cultural activities, NSS, ಗಾಂಧೀಜಿಯವರ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು, ಸ್ವತಂತ್ರ ಪೂರ್ವದ ಆಶಯಗಳೇನಿತ್ತು, ಸತ್ಯ, ಅಹಿಂಸೆ, ಧರ್ಮ, ತ್ಯಾಗ, ಅವುಗಳ ತಮ್ಮ ತೊಡಗಿಸ್ಕೊಳ್ತಾ ಸಾಗೋದು ಕೆಲವೇ ಸಂಸ್ಥೆಗಳಲ್ಲಿ ಸಾಗಿದೆ. ಅದರಲ್ಲಿ ಅದಕ್ಕೆ ನಾನು ಹೇಳಿದೆ, ಇದೊಂದು ಶ್ರೇಷ್ಠ ಸಂಸ್ಥೆಯಾಗಿ ಬೆಳೀತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಬೆಳೀಲಿ ಅಂತಕ್ಕಂಥ ಪ್ರಾರ್ಥನೆ ಮಾಡ್ತೇನೆ.
ಪುರಂ ಸಮೂಹ ಶಿಕ್ಷಣ ಸಂಸ್ಥೆಗಳ ತನ್ನ ಒಟ್ಟು ಒಂಬತ್ತು ಪದವಿ ಕಾಲೇಜುಗಳಲ್ಲಿ ಇವತ್ತು ಗಳಿಂದ ಸುಮಾರು 2300 ಪದವೀಧರರು ಇವತ್ತು ಈ ಒಂದು ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಇದ್ದೀನಿ, ಬೆಂಗಳೂರಲ್ಲಿ ಮುಗಿದ್ಮೇಲೆ ನಾನು ಜಯನಗರ.
ನಮ್ಮ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿಯ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಸಿ.ಎಂ. ತ್ಯಾಗರಾಜ ಅವರು ಘಟಿಕೋತ್ಸವ ಭಾಷಣವನ್ನು ಮಾಡಿ ಎಲ್ಲರಿಗೂ ಕೂಡ ವಿದ್ಯಾರ್ಥಿಗಳಿಗೆ ಹಾಗೂ ಈ ಪದವೀಧರರಿಗೆ ಒಂದು ಸ್ಫೂರ್ತಿದಾಯಕವಾದಂಥ ವಿಚಾರಗಳನ್ನು ಅವರಿಗೆ ಹೇಳಿರೋದು ತುಂಬ ಸಂತೋಷದಾಯಕ. ಅಷ್ಟೂ ಅಲ್ಲ, ನಮ್ಮ ಶಿಕ್ಷಣ ಸಂಸ್ಥೆ ಮುಂಚಿನಿಂದಲೂ ಕೂಡ ಎಟುಕುವ ಬೆಲೆಯಲ್ಲಿ ಶಿಕ್ಷಣ ಕೊಡುವಂಥ ಕೆಲಸ ಮಾಡ್ತಾ ಬಂದಿದೆ. ಜೊತೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಕೂಡ ಕೊಡುವಂಥ ಕೆಲಸ, ಆಮೇಲೆ ಸಮಾಜಮುಖಿಯಾಗಿ ನಮ್ಮ ವಿದ್ಯಾರ್ಥಿಗಳು ಬೆಳಿಬೇಕು ಅನ್ನುವ ಆಶಯವನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಬಹಳ ವಿದ್ಯಾರ್ಥಿಗಳೆಲ್ಲರೂ ಕೂಡ ತುಂಬ ಉತ್ಸುಕರಾಗಿ ಈ ಒಂದು ಘಟಿಕೋತ್ಸವದಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥ ನನಗೆ ತುಂಬ ಸಂತೋಷವನ್ನು ತಂದಿದೆ.
Okay, no, some other time, no?